ಒಂದು ಪರ್ಸೆಂಟ್ ಏನು ನಾಗಮೋಹನ್ ದಾಸ್ ಅವರ ಆಯೋಗ ನಿಗದಿ ಮಾಡಿತ್ತು, ಅದನ್ನ ಅತ್ಯಂತ ನಯವಾಗಿ ಮತ್ತು ದಡಪದಿಂದ ಕಸ್ಕೊಂಡಿದ್ದಾರೆ.
ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷನಾಗಿ ನಮ್ಮ ಸಮುದಾಯದ ಕುಲಬಾಂಧವರಲ್ಲಿ ನಮ್ಮ ಸಮುದಾಯದ ನಮ್ಮ ಸಮುದಾಯದ ಯುವಕರು, ಹಿರಿಯರು, ತಾಲೂಕು ಅಧ್ಯಕ್ಷರು ಮತ್ತು ಮುಖಂಡರು ಮತ್ತು ಕಾಲೇಜು ವಿದ್ಯಾರ್ಥಿಗಳೇ, ತಮ್ಮ ಭವಿಷ್ಯಕ್ಕಾಗಿ ನಾವು ಹನ್ನೊಂದನೇ ತಾರೀಕಿಂದ ಸತತವಾಗಿ ಬೆಂಗಳೂರಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಅತ್ಯಂತ ಸಹ ಕಸ್ಕೊಂಡಿದ್ದಾರೆ. ನನಗನ್ಸುತ್ತೆ, ಇದು ನೋಡಿದ್ರೆ ನಿಜವಾಗ್ಲೂ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ ಅಂತ ಅನ್ಸುತ್ತೆ. ನೀವನ್ನೆಲ್ಲ ನೋಡಿದ್ರೆ ಈ ದೇಶದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಾ ಅಂತ ಅನ್ಸುತ್ತೆ. ನಿಜವಾಗ್ಲೂ ಇಲ್ಲಿ ಸಾಮಾಜಿಕ ನ್ಯಾಯ ಏನಾದ್ರೂ ಇದೆಯಾ ಇಲ್ಲಿ ಅಂತ ಅನ್ಸುತ್ತೆ.
ನಮಗೆ ಆಗಿರುವ ಅನ್ಯಾಯದ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ.
ಬಂಧುಗಳೇ,
ಈಗಾಗಲೇ ಅಲೆಮಾರಿಗಳು ಸಾಕಷ್ಟು ನಾನಾ ರೀತಿ ಖರ್ಚುಗಳನ್ನು ಇಟ್ಕೊಂಡು ಅನ್ನ ಇಲ್ದನೆ, ಉಪವಾಸ ಇಲ್ದನೆ ಬಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ.
ಈ ವ್ಯವಸ್ಥೆ ಇದೆಯಲ್ಲ, ಬಹುಶಃ ಅಲೆಮಾರಿಗಳು ಮೀಸಲಾತಿಯನ್ನು ಕೊಡುವಂತ ಜನ ಏನ್ ಮಾಡ್ಬೇಕಾಗಿತ್ತಂದ್ರೆ, ಮೊದಲು ಆದ್ಯತೆಯನ್ನೇ ಅಲೆಮಾರಿಗಳು ಕೊಡಬೇಕಾಗಿತ್ತು.
ಮತ್ತು ನಾಳೆ ನಾಳೆ ನಮ್ಮ ಕಾರ್ಯಕ್ರಮಕ್ಕೆ ನಮಗೆ ಉತ್ತರ ಕೊಡೋದಕ್ಕೆ ಸಿ ಎಂ ಬರ್ತೀನಂತ ಮಾತು ಕೊಟ್ಟಿದ್ದಾರೆ.
ಆಮೇಲೆ ಇವರು ಎಡಗೈ ಸಮಾಜ ಕೊಡಬೇಕಾಗಿತ್ತು, ಆಮೇಲೆ ಬಲಗೈ ಸಮಾಜ ಕೊಡಬೇಕಾಗಿತ್ತು, ಆಮೇಲೆ ಬೋವಿ ಲಂಬಾಣಿಗಳು ಕೊಡ್ಬೇಕಾಗಿತ್ತು.
ಸಿ ಎಂ ಬರೋದ್ರಿಂದ ನಮ್ಮ ಬುಡಗ ಜಂಗಮ ಸಮಾಜ ಕಲಾವಿದರಾಗಿ, ನಾನಾ ರೀತಿಯ ಹಗಲುವೇಷ, ಬುರ್ರಕಥ ಎಲ್ಲ ಕಲಾವಿದರಾಗಿ ಕರ್ನಾಟಕದಿಂದ ಎಲ್ಲರೂ ಕೂಡ ನಾಳೆ ಫ್ರೀಡಂ ಪಾರ್ಕಿಗೆ ಬರಬೇಕಂತೇಳಿ ನಮ್ಮಲ್ಲಿ ಅತ್ಯಂತ ಕಳಕಳಿಯ ಮನವಿ ಮಾಡ್ಕೊತಿದ್ದೀನಿ.
ಪ್ರಾಮಾಣಿಕವಾಗಿ ಎಲ್ಲ ಸಮಾಜದಲ್ಲೂ ಇದ್ದೀನಿ, ಅವ್ರ ಎದುರುಗಡೆ ಹೇಳ್ತೀನಿ, ಹಂಗ್ ಮಾಡ್ಬೇಕಾಗಿತ್ತು. ಆದ್ರೆ ಇದು ಉಲ್ಟಾ.